ನಾಡಿನಾದ್ಯಂತ ಇವತ್ತು ಶ್ರೀ ವೈಕುಂಠ ಏಕಾದಶಿ ಸಂಭ್ರಮ ಇದೆ. ಸೊ ಬೆಂಗಳೂರಲ್ಲಿ ಎಲ್ಲೆಲ್ಲೂ ಶ್ರೀನಿವಾಸನ ನಾಮಸ್ಮರಣೆ ನಡೆಯುತ್ತೆ. ವೈಯಾಲಿಕಾವಲ್ ಟಿಟಿಡಿ ದೇವಾಲಯ ಸೇರಿದಂತೆ ಹಲವು ದೇವಾಲಯಗಳಲ್ಲಿ ಶ್ರೀನಿವಾಸ ದೇವರ ಆರಾಧನೆ ಮಾಡಲಾಗುತ್ತೆ. ಎಲ್ಲೆಡೆ ಶ್ರೀ ವೈಕುಂಠ ಏಕಾದಶಿ ಅದ್ದೂರಿಯ ಆಚರಣೆ ಮಾಡಲಾಗುತ್ತೆ ಇವತ್ತು. ಸೊ ನಾಡಿನಾದ್ಯಂತ ಇವತ್ತು ಶ್ರೀ ವೈಕುಂಠ ಏಕಾದಶಿ ಸಂಭ್ರಮ ಇರುವಂಥ ಹಿನ್ನೆಲೆಯಲ್ಲಿ ಭಕ್ತರ ಆಗಮನ ಆಗ್ತಾ ಇದೆ. ಸೊ ಬೆಂಗಳೂರಲ್ಲಿ ಎಲ್ಲೆಲ್ಲೂ ಈಗ ಶ್ರೀನಿವಾಸನ ನಾಮಸ್ಮರಣೆ. ಸೊ ವೈಕುಂಠ ಏಕಾದಶಿ ಹಿನ್ನೆಲೆಯಲ್ಲಿ ವೆಂಕಟೇಶ್ವರ ದರ್ಶನಕ್ಕೆ ಭಕ್ತರ ದಂಡು ಹರಿದು ಬರ್ತಾ ಇದೆ. ಎಲ್ಲೆಲ್ಲೂ ಗೋವಿಂದ ಗೋವಿಂದ ಅನ್ನುವಂತಹ ಸ್ಮರಣೆ. ವೈಯಾಲಿಕಾವಲ್ ಟಿಟಿಡಿ ದೇವಸ್ಥಾನದಲ್ಲಿ ವೆಂಕಟೇಶ್ವರನ ದರ್ಶನಕ್ಕೆ ಸಹಸ್ರಾರು ಭಕ್ತರು ನಿಂತಿದ್ದಾರೆ. ಏಕಾದಶಿ ಹಿನ್ನೆಲೆ ಉಪವಾಸದಲ್ಲಿಯೇ ಬಂದು ದೇವರ ಮೊರೆ ಹೋಗ್ತಾರೆ ಭಕ್ತರು. ಸೊ ವೈಕುಂಠದ ಬಾಗಿಲು ತೆರೆಯತ್ತೆ ಅನ್ನುವಂತಹ ಭಕ್ತರ ನಂಬಿಕೆ ಇರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಮುಂಜಾನೆಯಿಂದಲೇ ದೇವರ ದರ್ಶನಕ್ಕೆ ಭಕ್ತ ಸಾಗರವೇ ಹರಿದು ಬಂದಿರುವಂಥದ್ದು. ಸೊ ನಾಡಿನಾದ್ಯಂತ ಇವತ್ತು ಶ್ರೀ ವೈಕುಂಠ ಏಕಾದಶಿ ಸಂಭ್ರಮ. ಸೊ ಬೆಂಗಳೂರಲ್ಲಿ ಎಲ್ಲೆಲ್ಲೂ ಶ್ರೀನಿವಾಸನ ನಾಮಸ್ಮರಣೆ. ವೈಯಾಲಿಕಾವಲ್ ಟಿಟಿಡಿ ದೇವಸ್ಥಾನ ಸೇರಿದಂತೆ ಹಲವು ದೇವಾಲಯಗಳಲ್ಲಿ ಇವತ್ತು ಶ್ರೀನಿವಾಸ ದೇವರ ದೇವರ ಒಂದು ಆರಾಧನೆ ಇರುತ್ತೆ. ಇವತ್ತು ಬೆಳಗ್ಗೆಯಿಂದ ಎಲ್ಲ ಭಕ್ತಾದಿಗಳು ಬಂದು ದೇವರ ಮುಂದೆ ಹಾಜರಾಗಿರುವಂಥದ್ದು. ಸೊ ವೈಕುಂಠ ಏಕಾದಶಿ ಇರುವಂಥ ಹಿನ್ನೆಲೆಯಲ್ಲಿ ದೇವರ ದರ್ಶನಕ್ಕಾಗಿ ಭಕ್ತಾದಿಗಳು ಈಗ ಕಾದು ಕೂತಿರುವಂಥದ್ದು. ಎಲ್ಲೆಲ್ಲೂ ಗೋವಿಂದ ಗೋವಿಂದ ಅನ್ನುವಂಥ ಸ್ಮರಣೆ ಮೊಳಗುತ್ತೆ. ವೈಯಾಲಿಕಾವಲ್ ಟಿಟಿಡಿ ದೇವಸ್ಥಾನದಲ್ಲಿ ವೆಂಕಟೇಶ್ವರನ ದರ್ಶನಕ್ಕಾಗಿ ಸಹಸ್ರಾರು ಭಕ್ತರೀಗ ಬಂದು ನಿಂತಿದ್ದಾರೆ ದೇವಸ್ಥಾನದ ಮುಂಭಾಗದಲ್ಲಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ, ಫೋನ್ ಸಂಪರ್ಕದಲ್ಲಿದ್ದಾರೆ. ಭವ್ಯ, ಇವತ್ತು ಶ್ರೀ ವೈಕುಂಠ ಏಕಾದಶಿಯ ಸಂಭ್ರಮ ಇರುವಂಥ ಹಿನ್ನೆಲೆಯಲ್ಲಿ ಭಕ್ತರು ಈಗಾಗಲೇ ದೇವಸ್ಥಾನದಲ್ಲಿ ಆಗಮಿಸಿದ್ದಾರೆ. ಎಷ್ಟು ಗಂಟೆಯಿಂದ ಬಂದಿದ್ದಾರೆ?
ಎಸ್ ಹೇಮಕುಮಾರ್, ಇಂದು ನಾಡಿನೆಲ್ಲೆಡೆ ವೈಕುಂಠ ಏಕಾದಶಿ ಪ್ರತಿ ವರ್ಷ ಸಂಭ್ರಮ ಸಡಗರದಿಂದ ಆಚರಿಸ್ತಾರೆ. ಆ, ನಿನ್ನೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಕೂಡ ವಿಶೇಷ ಪೂಜೆ, ಹೋಮ, ಹವನಗಳು ಕೂಡ ನೆರವೇರ್ತಾ ಇರುವಂತದ್ದು. ಪ್ರಮುಖವಾಗಿ ಮಧ್ಯರಾತ್ರಿಯಿಂದ ಭಕ್ತಾದಿಗಳು ದೇವಸ್ಥಾನಕ್ಕೆ ಬರಲು ಅವಕಾಶವನ್ನು ಕೂಡ ಮಾಡಿಕೊಡಲಾಗಿದೆ. ನಗರದ ಮಲ್ಲೇಶ್ವರಂದ ಟಿಟಿಡಿ ದೇವಸ್ಥಾನದಲ್ಲಂತೂ ಸಂಭ್ರಮ ಮುಗಿಲು ಮುಟ್ಟಿದೆ. ವೈಕುಂಠ ಏಕಾದಶಿ ಪ್ರಯುಕ್ತವಾಗಿರುವ ದೇವಸ್ಥಾನ ಸುತ್ತ ದಕ್ಷಿಣ ಶೈಲಿಯ ಚಪ್ಪರ ಹಾಕಿ ಹೂವಿನಿಂದ ಅಲಂಕಾರ ಮಾಡಲಾಗಿದೆ. ಹಾಗೇನೆ ಬೆಳಗ್ಗೆ ಆರು ಗಂಟೆ ಸುಮಾರಿಗೆ ವೈಕುಂಠನಿಗೆ ವಿಶೇಷ ಪೂಜೆ ಆರಂಭವಾಗಿದೆ. ವೆಂಕಟೇಶ್ವರನಿಗೆ ಪಂಚಾಭಿಷೇಕ ಮಾಡಿ, ಪುಷ್ಪಾಭಿಷೇಕ ಮಾಡಿ, ನಂತರ ವಿಶೇಷ ಅಲಂಕಾರ ಮಾಡಿ ಭಕ್ತಾದಿಗಳಿಗೆ ಆ ದೇವರ ದರ್ಶನಕ್ಕೆ ಅವಕಾಶ ಕೂಡ ಮಾಡಿಕೊಡಲಾಗುತ್ತೆ. ಆ ದೇಗುಲಕ್ಕೆ ಬಂದ ಭಕ್ತರಿಗೆ ಪ್ರಸಾದ ವಿತರಣೆ ಕೂಡ ನಡೆಯುತ್ತೆ. ದೇವಸ್ಥಾನಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಬರುವ ನಿರೀಕ್ಷೆ ಕೂಡ ಇದೆ. ಹಾಗೆಯೇ ನೂಕು ನುಗ್ಗಲಾಗದಂತೆ ದೇವಸ್ಥಾನ ಸುತ್ತಲೂ ಬ್ಯಾರಿಕೇಡ್ ಅಳವಡಿಸಲಾಗಿದೆ. ಪ್ರಮುಖವಾಗಿ ಸದ್ಯ ಕೋವಿಡ್ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಭಕ್ತರು ಮಾಸ್ಕ್ ಹಾಕಿಕೊಂಡು ಬರ್ಬೇಕಂತ ಈಗಾಗಲೇ ದೇವಸ್ಥಾನ ಕೂಡ ಹೇಳಿರುವಂತದ್ದಾದ್ರೆ, ದೃಶ್ಯದಲ್ಲಿ ನೋಡಿದಾಗ ಕೆಲವೊಂದು ಅದನ್ನ ಪಾಲಿಸ್ತಾ ಇಲ್ಲ. ಬಟ್ ಈಗಾಗಲೇ ಕೋವಿಡ್ ಹೆಚ್ಚುತ್ತಾ ಇದೆ. ಸೊ ಭಕ್ತಾದಿಗಳು ದೇವಸ್ಥಾನಕ್ಕೆ ತೆರಳುವಾಗ ಅಂದ್ರೆ ತುಂಬಾ ಜನಸಂಖ್ಯೆ ಜಾಸ್ತಿ ಇರುವ ಪ್ರದೇಶದಲ್ಲಿ ಮಾಸ್ಕ್ ಹಾಕೋದು ಒಂದು ಕಡ್ಡಾಯವಾಗಿರುತ್ತೆ. ಯಾಕಂದ್ರೆ ಸೋಂಕನ್ನ ತಡೆಬೇಕಾದ್ರೆ, ಕೋವಿಡ್ ಕಡಿಮೆ ಮಾಡ್ಬೇಕಾದ್ರೆ ಮಾಸ್ಕ್ ಅಳವಡಿಕೆ ಮಾಡೋದು ಕಡ್ಡಾಯ. ಸದ್ಯ ಹಾಗೇನೆ ಟ್ರಾಫಿಕ್ ಜಾಮ್ ಆಗುವ ಸಾಧ್ಯತೆಗಳಿರುವುದರಿಂದ ಟ್ರಾಫಿಕ್ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಿರುವಂತದ್ದು. ಸದ್ಯ ಎಲ್ಲೆಲ್ಲೂ ಶ್ರೀನಿವಾಸ ನಾಮಸ್ಮರಣೆ ಆಗ್ತಾ ಇದೆ. ಅದರಲ್ಲೂ ಟಿಟಿಡಿ ದೇವಾಲಯ ಸೇರಿದಂತೆ ಹಲವು ದೇವಾಲಯಗಳಲ್ಲಿ ಶ್ರೀನಿವಾಸನ ಆರಾಧನೆ ಮಾಡ್ತಾ ಇರುವಂತದ್ದು. ಅಷ್ಟು ಮಾತ್ರವಲ್ಲದೆ ವಿಶೇಷವಾಗಿ ಅಂದ್ರೆ ಇಪ್ಪತ್ತೈದು ಸಾವಿರ ತಿರುಪತಿಯಿಂದ ಭಕ್ತರಿಗಾಗಿ ಲಡ್ಡು ಕೂಡ ಬಂದಿರುವಂತದ್ದು. ಸೊ ಮಧ್ಯರಾತ್ರಿಯಿಂದ ದರ್ಶನಕ್ಕೆ ಬಂದ ಭಕ್ತರಿಗೆ ಪ್ರಸಾದವನ್ನ ಕೂಡ ವಿತರಣೆ ಮಾಡಲಾಗ್ತಿದೆ. ಮಧ್ಯಾಹ್ನದ ಹೊತ್ತಾಗುವಾಗ ಬಹಳಷ್ಟು ಜನ ಸೇರುವ ಸಾಧ್ಯತೆ ಕೂಡ ಇರುವಂತದ್ದು. Hemakumar.
Okay, thank you Bhavya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.